ಈ ಹೋರಾಟಕ್ಕೆ ಒಂದು ಬೇರೆ ತಿರುವು ಬರ್ತಾ ಇದೆ. ಸ್ವಲ್ಪ ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳಿ. ಏನ್ ಹೇಳ್ತಾರೋ ನಿಮ್ಗೆ ಗೊತ್ತಾಗ್ತದೆ. ಜಗತ್ತಿನಾಗ ಏನಿದೆ ಅದು ಗೊತ್ತಾಗ ನಮ್ಗೆ. ನಿನ್ನಿಂದ ನಮ್ಮ ಹೋರಾಟಕ್ಕೆ ಒಂದು ಬೇರೆ ಬೇರೆ ರೀತಿಯ ತಿರುವು ಬರ್ತಾರೆ. ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು ರೈತರ ಜೊತೆ ಮಾತನಾಡ್ಲಿಕ್ಕೆ ಬರೋದಾರ ಅಂತನ್ನುವಂಥದ್ದು ಮಧ್ಯಾಹ್ನದಾಗಿಂದ ಕರೀತಾರೆ. ಲೇಟ್ ಆದಂಗೆ ಲೇಟ್ ಆದಂಗೆ ಹುಕ್ಕೇರಿ ಮ್ಯಾಗಿಂದ ಹೋಗ್ತಾರೆ ಅಂತ ಕೊಂಡು ಗೊತ್ತಾಯ್ತು. ನಾವೆಲ್ಲ ರೈತ ಬಾಂಧವರು ಅಲ್ಲಿ ಹೋಗಿ ಅಡಿಸಿದ್ದೇಷನ್ ಮಾಡಿದಾಗ ಅವ್ರ ಗಾಡಿ ನಿಲ್ಸೋ ಅಂದ್ಕೊಂಡು ಹೇಳಿ ನೂರಾರು ಸಂಖ್ಯೆಯಲ್ಲಿ ಹೋದ್ವಿ. ಆ ಬಹಾದರ ನಮ್ಮನ್ನು ತಪ್ಪಿಸಿ ಪೊಲೀಸರ ಸಹಾಯದಿಂದ ಪೊಲೀಸರ ಗಾಡಿಯಾಗಿಂದ ಹಿಡ್ಕಲ್ ಡ್ಯಾಮಿಂದ ಹೋಗುವಂಥ ಪರಿಸ್ಥಿತಿ ಅವು ಬಂದೆ. ಅಂದ್ರೆ ಯಾರು ಯಾರಿಗೆ ಅಂಜಿರ ಇವತ್ತಿನ ತನಕ ನಾವು ಒಂದು ಮದುವೆ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ತೊಗೊಂಡು ಹೋಗಿದ್ದೆವು. ಪರಿಸ್ಥಿತಿ ದೊಡ್ಡ ದೊಡ್ಡ ಗಾಡಿ ಮಾಡುವಂಥದ್ದು ಇರಲಿಲ್ಲ. ಒಂದು ಟ್ರ್ಯಾಕ್ಟರ್ದಾಗ ಆಟ ಒಂದು 50-60 ಮಂದಿ ಕೊಂಡದ ಹಂಗೆ ಸಮಯ ಹಿಡ್ಕೊಂಡು ಹೋಗ್ತದ. ಯಾವ ತಪ್ಪ ಪೊಲೀಸ್ ಕಡೆ ಬಂದು ಕಾಣಿದ್ರೆ ಡನ್ ಟನ್ ಟನ್ ಮೈಯ ಜಿಗಂಗೆ ಜಿಗ್ತೀರಿ ಜಿಗ್ತಿರಲ್ಲ. ಇವತ್ತು ಆಗ ನಾವು ಅನ್ಸಿದ್ವು. ಇವತ್ತು ಯಾರು ಅಂದಾಕದಾರ? ಸರ್ಕಾರ ಅಂದಾಗ ರೈತರಿಗೆ ಸರ್ಕಾರ ಅಂಜಿ ಮಿನಿಸ್ಟರ್ ಇವತ್ತ ಓಡ್ ಹೊಂಟು. ನಮಗೆಲ್ಲೋ ಆಶೆ ಭಾವನೆ ಹುಟ್ಟಿತ್ತು. ನಿನ್ನೆ ಸಕ್ಕರೆ ಸಚಿವರು ವ್ಯಾಪಾರ ಕಾರ್ಖಾನೆ ಕೂಡ ಮಾತನಾಡ್ಕೊಂಡು ಬಂದಾರ, ಏನೋ ನಿರ್ಣಯ ಹೇಳ್ತಾರಂತ ಹೇಳಿದ್ರೆ ಅವ ಅದರ ಮಗ ಇವಪ್ಪ ಅವ್ರ ಮಾತಾಡ್ತಾನೆ. ಅವ್ರು ಯಾಕೆ ಮಾತಾಡ್ತಾನೆ? ನಿನ್ನ ಕರಿ 10 ಮಿನಿಟ್ ಹೆಂಗೆ ಬರೋ ನೋಡು. ಅದನ್ನು ಬಿಟ್ಟ ಯಾಕಂದ್ರೆ ಮೊದಲೇ ಎಲ್ಲ ಫಿಕ್ಸ್ ಆಯ್ತದ, ಇವ್ರಿಗೆ ತಾಕತ್ತೇನು ಮಾತಾಡ್ಸಾಕ. ಹಿಂಗಾಗಿ ಅವ್ರ ಕರಿ ಮಾತಾಡ್ಸ ಅನ್ಕೊಳ್ಳಿ ನಮ್ಮ ಹಿರಿಯರು ಅದಕ್ಕೆ ಒಪ್ಕೊಂಡಿದ್ದಾರೆ. 2 ದಿವಸ ಗಡುವು ಕೊಟ್ಟರು, ಟೈಮು ಕೊಟ್ಟರು. ಆದ್ರೆ ಜನರಲ್ಲಿ ಸಂತಾಪ ಎಷ್ಟೈತೆ ಅನ್ನೋ ಹೇಳಕ್ ನಾತಿರ್ತಾರೆ ಅವ್ರು. ನಮ್ಮ ಹಿರಿಯರು ಹೇಳಿದ್ರು, 2 ದಿವಸ ನಾವು ಟೈಮ್ ಕೊಡ್ತೀವಿ, ಏನೋ ಅನ್ನೋದು ಬಂದು ನಮ್ಗೆ ಹೇಳ್ರಿ, ಮತ್ತು ನೀವು 3500 ಒಪ್ಪಲಿಲ್ಲ ಅಂತಂದ್ರೆ ಈ ಹೋರಾಟ ಉಗ್ರ ಆಗ್ತೈತೆ ಅಂತ ಹೇಳ್ರು. ನಾವು ಸ್ವಲ್ಪ ಕಡಿಮೆ ಮಾಡ್ತಂತ ಹೇಳ. ಈ ಎರಡು ನಮ್ಮ ಕಡೆ ಹೋಗಿ ಶಿವರಪ್ಪ ಪೂಜಾರಿಯವರು ಈ ವಿಷಯ ಹೇಳಿದಾರೆ. ನಾನೊಂದು ಇವತ್ತ ಎಲ್ಲ ಕಡೆ ನೋಡಿದಾಗ ಭಾಳ ಸ್ಪಷ್ಟವಾಗಿರುತ್ತೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಜನರ ಹೃದಯದಾಗ ಮನಸ್ಸಿನಾಗ ಏನು ಬೆಂಕಿ ಹೊತ್ತೈತಿ ಅದು ಆರಾಕ ಸಾಧ್ಯ ಇಲ್ಲ. ಇವತ್ತು ಇಷ್ಟಿದ್ರೂ ಕೂಡ ಟೋಲ್ ಗೇಟ್ ತನಕ ನಮ್ಮ ರೈತರು ಸ್ವಖುಷಿಯಿಂದ, ಸ್ವಂತ ವಿಚಾರದಿಂದ ಇದು ಟೋಲ್ ಗೇಟ್ ಅಲ್ಲಿ ಹೈವೇ ಬಂದ್ ಮಾಡಿದ್ದಾರೆ, ಹೈವೇ ಬಂದ್ ಮಾಡಿದ್ದಾರೆ. ನಾ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಇಲ್ಲೇ ಬರ್ಲಿಕ್ಕೆ ಈಗ ಸಂಕೇಶ್ವರ ಕೋರ್ಟ್ ಮುಗಿಸ್ಕೊಂಡು ಎಲ್ಲಿ ಬಿಡುವ ಕ್ರಾಸ್ ಅಂತ ಬಂದ್ಬೇಡ ನಮ್ಮ ಸ್ನೇಹಿತರು. ತೇರದಾಳ ಬಂದೈತೆ, ಮುಗಳಖೋಡ್ ಬಂದೈತೆ, ಕೋಚರಿ ಬಂದೈತೆ. ಇವತ್ತ ಸರ್ವಸಾಧಾರಣವಾಗಿ ನಾ ಜಸ್ಟ್ ಹಂಗ ASP phone ಮಾಡಿದ್ದೆ, ನಮ್ಮ ಜಿಲ್ಲಾದಾಗ ಎಷ್ಟು ಊರು ಬಂದದ ರೈತರು ನಿಮಗೆ ಕೇಳಿ ಆಶ್ಚರ್ಯ ಆಗ್ಬೋದು. ನಮ್ಮ ಜಿಲ್ಲಾದಾಗ 72 ಊರು ಇವತ್ತ ರೈತರ ಪರವಾಗಿ ಬಂದವ. ಇದೇನು ತೋರಿಸ್ತೈತಿ? ಇದು ಏನು ತೋರಿಸಿದ್ರ ರೈತರಲ್ಲಿ ಕರ್ತಕ್ಕಂಥ ಒಕ್ಕಟ್ಟು, ರೈತರಿರ್ತಕ್ಕಂಥ ಛಲ. ನಮ್ಗೆ ಇವತ್ತು ತೊಂದರೆ ಆಗೈತೆ, ತ್ರಾಸಾಗೈತೆ. ನಮ್ಮ ದನಗಳು ಮೇವು ಹಾಕಕ್ಕೆ ಮತ್ತೊಬ್ರು ಯಾರಿಲ್ಲ, ನೀರು ಕುಡ್ಸಾಕ ಯಾರಿಲ್ಲ. ಇನ್ನು ಬಿತ್ತಾಣ ಹಿಂದೆ ಬಿದ್ದಾವ, ಕಡ್ಲಿ ಬಿತ್ತಾಗ ನಿಂತ ತಡ ಆಗೈತೆ, ಕಬ್ಬು ರಾವಣಿ ಮಾಡ್ಬೇಕಾಗೈತೆ, ಸಾಲು ಬಿಡ್ಬೇಕಾಗೈತೆ, ರೋಟರ್ ಹೊಡೆಸ್ಬೇಕಾಗೈತೆ. ಇಷ್ಟು ಎಲ್ಲ ಇದ್ರು ಕೂಡ ಆ ಕಡೆ ಒಂದು ಮಿನಿಟ್ ಸಹಿತ ಆ ಕಡೆ ನೋಡ್ದ ನಾವು ಹಗಲಿ ರಾತ್ರಿ ಇಲ್ಲಿ ಕೂತೀವಿ. ಇದು ಯಾಕೆ ಕೂತೀವಿ ಅಂತಂದ್ರೆ ನಮಗಲ್ರು, ಇದು ನಮ್ಮ ಸಲುವಾಗಲ್ಲ, ನಿಮಗನ್ನಾಗ ಕೂತೀವಿ, ನಿಮಗನ್ನಾಗ ಕೂತೀವಿ. ರೈತ ಇವತ್ತು ಸಮಾಜಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ ಅನ್ನ ಹಾಕೋ ಸಲುವಾಗಿ ತನ್ನ ಕಷ್ಟಪಟ್ಕೊಂಡು ಇಲ್ಲಿ ಬಿಸಿಲಾಗ ಮಳೆಯಾಗ ಕೂತ. ಅದಕ್ಕೆ ಇದೇನೋ ನಮ್ಮ ಸ್ನೇಹಿತ ಸುಭಾಷ್ ನಾಯಕರು ಹೇಳಿದ್ರು, ಚಿನ್ನಪ್ಪ ಪೂಜಾರಿ ಬರೋದಂತ. ನನ್ನೊಂದು ವಿನಂತಿ ನಿಮಗೆ, ಅವ್ರು ಬಂದಾಗ ನಾವು ಸ್ವಲ್ಪ ಸ್ಪಷ್ಟ ಮಾತಾಡೋ ಅವಶ್ಯಕತೆ ಐತ್ರಿ, ಭಾಳ ಸ್ಪಷ್ಟ. ನಿನ್ನೆ ನೀವು ಯಾವಾಗ ಶಶಿಕಾಂತ್ ಗುರುಜಿಯವರು ಒಂದೇ ದಿವಸ ನಾವು ಗಡುವು ಕೊಡಕತ್ರು, ನೀವು ಯಾಕೆ 2 ದಿವಸ ಕೊಟ್ರಿ? ಇರ್ಲಿ, ಕೊಟ್ಟಿದ್ದೀರಿ, ಕೊಟ್ರಿ. ಇನ್ನಾದ್ರೂ 3500 ಹಿಂದೆ ಬರಬೇಡ್ರಿ, ಏನು ಬರ್ಲಿ ಅವ್ರು? ಇದನ್ನ ನಾವು ಜೋರು ಹೇಳ್ಬೇಕಾಗಿತ್ತು.
ಸರ್, ಒಂದು ಪೈಸಾ ಕಡಿಮೆ ಆಗೋದಿಲ್ಲ.
ಅವ್ರು ನಮ್ಮ ಹೆಗಲ ಮ್ಯಾಲ ನಿಂತು ಅವ್ರು ಏನು ಮಾಡಿದ್ರು, ಅವ್ರಿಗೆ ಗೊತ್ತಾಗಬೇಕು ನಮ್ಮ ರೈತರ ಭಾವನೆ ಏನದಾವು, ರೈತರಿಗೆ ಎಷ್ಟು ರೇಟ್ ಸಲ ಬೇಕಾಯ್ತು ನಾವು ಹೇಳಿ. ಆದರೆ ಈಗಾಗಲೇ ಅವರ ಒಂದು ಸ್ವಲ್ಪ ಕಡಿಮೆ ಮಾಡ್ತಂತ ಹೇಳ ಇರಲಿ, ಅವ್ರಿಗೆ ಆ ಅಧಿಕಾರ ಕೊಡೋಣ ನಾವು, ಇಲ್ಲ ಅಂತಿಲ್ಲ. ಒಬ್ಬ ಯಾವ ನಮ್ಮ ಲೀಡರ್ ಅಲ್ಲ, ಅವ್ರು ಸರ್ವತಾ ಮಾನ್ಯತಾ ಕೊಡೋಣ ನಾವು. ಆದ್ರೆ ಇವರಾದರೂ ಸಹಿತ ಭಾಳ ಜವಾಬ್ದಾರಿಯಿಂದ ವರ್ತಿಸ್ಲಿ. ಯಾವ ಕಾರಣಕ್ಕೂ ಸ್ವಲ್ಪ ಹೇಳಿದ ಆ ಸ್ವಲ್ಪ ನಿಮಗೆ ಬಿಟ್ಟಿದೆವು. ಬಟ್ ನಾನೊಂದು ವಿಚಾರ ಹೇಳ್ತಾ ಇದ್ದೇನೆ ಇವತ್ತ, ಇವತ್ತೇನು 3500 ಕೇಳಿದೀವಿ, ಒಂದು ಸ್ವಲ್ಪ ನಾವು ಕಡಿಮೆ ಬರ್ತದೆ. ರೈತರ ಮುಖಂಡರು ಹೇಳಿದಾರೆ, ಒಂದು 100 ರೂಪಾಯಿ ಕಾರ್ಖಾನೆಯವರು ಕೊಡಲಿ, ಒಂದು 100 ರೂಪಾಯಿ ಸರ್ಕಾರದವ್ರು ಯಾಕೆ ಕೊಡಬಾರ್ದು? ನಮ್ಮ ಕರ್ನಾಟಕ ರಾಜ್ಯದೊಳಗೆ 5 ಲಕ್ಷ ಟನ್ ಕಬ್ಬು ಬೆಳಿತೈತಿ ವರ್ಷ, 5 ಲಕ್ಷ ಟನ್. ಈ 5 ಲಕ್ಷ ಟನ್ ಕಬ್ಬಿಗೆ ಸ್ಟೇಟ್ ಗೌರ್ಮೆಂಟ್ನವ್ರು ಟ್ಯಾಕ್ಸ್ ಎಷ್ಟು ವಸೂಲು ಮಾಡ್ತೀರಿ ನೀವು? ಟ್ಯಾಕ್ಸ್ ಸರ್ವಸಾಧಾರಣ 29, 30% ಅಂದ್ರೆ 5 ಲಕ್ಷಕ್ಕೆ 30 ಗುಣಲೆ ಮಾಡ್ರೆ ಆ 10 ಲಕ್ಷ ರೂಪಾಯಿ ನೀವು ಬರೀ ಟ್ಯಾಕ್ಸ್ ತೊಗೊಳಕತ್ತೀರಿ. ಒಂದೇ ಟ್ಯಾಕ್ಸ್ ಅಂತ 18 ಟ್ಯಾಕ್ಸ್ ಅದಾವ. ಅದಕ್ಕೆ ಅದರಾಗಿಂದ ಸರ್ಸ್ರಿ. ಯಾವ ಕಾರಣಕ್ಕೂ ಸಹಿತ ಇವತ್ತು ರೈತ ತಲೆ ಕೆಳಗೆ ಮಾಡಿಕೊಂಡು ಮನೆಗೆ ಹೋಗ್ಬೇಕಂತ ಪರಿಸ್ಥಿತಿ ಬೇಡ. ಅವ ತಲೆ ಕೆಳಗೆ ಮಾಡ್ಕೊಂಡು ಹೋದ್ರೆ ಇದ್ರದ ಪರಿಣಾಮ ಚಲೋ ಹಾಕಿಲ್ಲ. ಅದು ಮುಂದೆ ಬರ್ತಕ್ಕಂಥ ಉಗ್ರ ಹೋರಾಟ ಅಷ್ಟಲ್ಲ, ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಮ್ಗೆ ಇವತ್ತು ಬರ್ತದೆ. ನಾವು ಮಾಡಾಕತ್ತೇವೆ. ಅದಕ್ಕೆ ಆ ದೃಷ್ಟಿಯಿಂದ ಇವತ್ತು ಶಿವನಪ್ಪ ಪೂಜಾರಿ ಅವರು ಬಂದಾಗ ಭಾಳ ಸ್ಪಷ್ಟ ಶಬ್ದದಲ್ಲಿ ಇವತ್ತು ನಾವು ನಮ್ಮ ವಿಷಯ ನೀಡಬೇಕಾಗೈತಿ. ಯಾವ ಕಾರಣಕ್ಕೂ ಹಿಂಸರಿಬೇಡ. ಇವತ್ತು ನೀವು ಅಪೇಕ್ಷೆ ಮಾಡಿದಂತಹದ್ದೇನಿತ್ತು ಹೋರಾಟ, ಅದಕ್ಕಿಂತ ಸಹಿತ 1000 ಪಟ್ಟು ಹೋರಾಟ ಸಕ್ಸಸ್ಫುಲ್ ಆಗೈತಿ, ಆಗೈತಿಲ್ರಿ? ಇವತ್ತು ನಮ್ಮ ಭಾಗ ಅಷ್ಟಲ್ಲ, ಇಡೀ ಕರ್ನಾಟಕದ ಎಲ್ಲ ಸ್ವಾಮೀಜಿಗಳು, ಎಲ್ಲ ವಕೀಲರು, ಎಲ್ಲ ವ್ಯಾಪಾರ.
3500 ಬಿಲ್ ಕೊಡಲೇಬೇಕ.
ಹಾಗಿದ್ರೆ 100 ರೂಪಾಯಿ ಯಾಕೆ ಕಟ್ ಮಾಡ್ಕೊಂಡ ಕಡಿಮೆ ಬೀಳತೈತಿ ಅವಂಗ ನಮ್ಮ ಅಪ್ಪ.
ಯಾರಪ್ಪಂದ ಏನೈತೆ?
ಅವ್ರ ಅಪ್ಪಂದ ಈಗ ಏನೈತಿ?
ಕಬ್ಬು ನಮ್ಮದೈತೆ.
ನಮ್ಮ ಅಪ್ಪಂದ ಐತಿ ಕಬ್ಬು, ನಮ್ಮದೈತೆ, ರೈತರ ಮಕ್ಕಳದೈತಿ.
ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡಿ ಚರ್ಚೆ ನಡೆಸಿದಾರೆ ರೈತರ ಪರವಾಗಿ. ನೋಡೋಣ, ಇವತ್ತು ಒಂದಿನ ಅವಕಾಶ ಅವ್ರಿಗೆ ಕೊಟ್ಟಿದ್ದೆವು. ದಿನಂಪ್ರತಿ ಅವಕಾಶ ಕೊಟ್ಟು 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 ಸಾಕಾಗಿತ್ತು.
ನಮಗ್ ಸಿಟ್ಟು ಬರ್ಬೇಕಿಲ್ಲ.
ಪಾಪ ರೈತರ ಬೀದಿ ಮೇಲೆ ಕೂತು ಕೂತು ಸೋತಿದ್ದಾರೆ. ಇನ್ನು ಮುಂದೆ ಉಗ್ರವಾದ ಹೋರಾಟ ಆಗ್ತೈತಂತ ಹೇಳಿ ಅವ್ರಿಗೆ ಎಚ್ಚರಿಕೆನೂ ಕೊಟ್ಟೈತಿ. ಆಗೋದಂತೂ ಖಚಿತ.
ನಾವು ಅದೇ ಫುಲ್ ಪವರ್ ನೀವು.
ಎಷ್ಟು ಕಾಯಿಸ್ತೀರಿ ಅಟ್ಟ ನಾವು ಕಾದ್ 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 ಕಾದಿದ್ದ ಬೆಂಕಿ ಹೆಂಗಿರ್ತೈತಿ?
ಹಚ್ಚು ಕುಡ್ದ ಚಟ್ ಸುಡ್ತೈತಿ.
ಹಾ, ಅಲ್ಲಿ ಆ ಬೆಂಕಿಯಾಗ ಸುಟ್ಕೋಬೇಡ್ರಿ. ಈಗ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಪ್ರಭು ಅಣ್ಣ ಒಂಟಮೂರಿ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂತ ವಿನಂತಿ.
ಅಂಜಿಕೆ ಬರಬೇಕಲ್ಲಪ್ಪ.
ಯಾಕ್ರಿ ಅಂದ್ರೆ ನಮ್ಮದ ಮಂದ್ಯ ತಿಕ್ಕೋ ನೋಡಿ ನಾವ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ರೈತ ಬಾಂಧವರಲ್ಲಿ ಮನಪೂರ್ವಕ ನಮನಗಳನ್ನು ಸಲ್ಲಿಸಿ, ಈಗಾಗಲೇ 3-4 ದಿವಸ ಆತ ಇಲ್ಲಿ ಏನೇ ನಡೆದೈತಿ, ನಿಮ್ಮ ಘಟನೆಗಳೆಲ್ಲ ಗೊತ್ತದಾವು. ಎಲ್ಲರೂ ಏನ್ ಹೆಚ್ಚಿಂದ ಏನು ಹೇಳುವಂಥ ಅವಶ್ಯಕತೆ ಅಂತ ಇಲ್ಲಿ ಏನಿಲ್ಲ. ಪ್ರಪ್ರಥಮವಾಗಿ ರೈತರ ಇಲ್ಲಿವರೆಗೆ ಕಬ್ಬಿನ ಬದ್ದಲ್ ಮನವರಿಕೆ ಆಗ್ರಿ. ಮೊದಲು ಕಬ್ಬು, ಅದು ಒಂದು ಕಬ್ಬು ಟನ್ ಏನ, ಅದರದ್ದು ಉತ್ಪಾದನೆ ಏನ, ಎಲ್ಲಿ ನಮ್ಮನ್ನು ಮೋಸ ಮಾಡದಾರ, ನಾವು ಎಲ್ಲಿ ನೆನೆಗುಲಾದೆವು. ಇವತ್ತು FRP, FRP ಅಂತಾರೆ. FRP ಅಂದ್ರೆ ಏನ್ರಿ? ಪ್ರತಿಯೊಬ್ಬ ಗೊತ್ತಿರ್ಬೇಕು ರೈತಗೆ. ಯಾಕಂದ್ರೆ ನಾವು ಬೆಳಿತೇವೆ ಅದನ್ನ. ಬೆಳೆಯುವಂಥ ಕಬ್ಬು ನಮ್ಮದ, ವೆರೈಟಿ ಗೊತ್ತದಾವ. ಈಗ ಮೊದಲು ನಾವು 80 ಎಕರೆ ಬೆಳಿತಿದ್ವು, ನೀವು ಹಿರಿಯರು ಸೇವಾ ಕಬ್ಬು ಬೆಳಿತೀರಿ. 80 ಎಕರೆ ಹೋತು, 32 ಕಬ್ಬು ಬಂತು, ನಾನಾ ರೀತಿ ವೆರೈಟಿ ಬಂದು. ಈ ವೆರೈಟಿಗಳ ಸಕ್ಕರೆ ಕಾರ್ಖಾನೆಗಳೇ ಲಾಭ ಮಾಡೋದಾವ. ಆದ್ರೆ ಕಾರ್ಖಾನೆಗಳು ಲಾಭ ತಗೊಂಡಾರ, ಇವತ್ತಿಗೂ ನಮಗೆ ಏನು ಲಾಭ ಕೊಟ್ಟಿಲ್ಲ. ಸಕ್ಕರೆ ಉತ್ಪಾದನೆ ಹೆಚ್ಚೈತಿ. ಇಲ್ಲಿ ನಮ್ಮ ಗೌಡ್ರ ರೈತ ಯದಗುಡದ ಘಟಕದ ಅಧ್ಯಕ್ಷರು ಅದಾರ, ಅವ್ರ ಸಸಿ ಕೊಡ್ತಾರ, ಅವ್ರ ಸಸಿ ಕೊಡ್ತಾರ. ಆ ಸಸಿ ಯಾವ ಸಸಿ ಎಷ್ಟು ಉತ್ಪಾದನೆ ಆಗ್ತದೆ ಅವ್ರಿಗೆ ಎಲ್ಲೇ ಮನವರಿಕೆ ಐತಿ. ಯಾಕ್ರಿ ಗೌಡ್ರ, ಐತಿಲ್ರಿ? ಇವತ್ತಿನ ಯಾವ್ದು ಅರ್ಲಿ ವೆರೈಟಿ ಕಬ್ಬು ಅದಾವು, ಪ್ರತಿಯೊಂದು ತಳಿ ಇವತ್ತು ಕಬ್ಬಿನ ರಿಕವರಿ ಹೆಚ್ಚು ಕೊಡ್ತಾವು, ಇಳುವರಿ ಹೆಚ್ಚು ಕೊಡ್ತಾವು. ಈಗ 80 ಎಕರೆ ಕಬ್ಬು 10-11 ರಿಕವರಿ ಬಂದರೂ ಕೂಡ 80ರಿಂದ 90 ಕಿಲೋ ಸಕ್ಕರೆ ಉತ್ಪಾದನೆ ಆಗ್ತಿತ್ತ. ಇವತ್ತಿಗೆ 32 ಕಬ್ಬು 10.25 ಎವರೇಜ್ ಶೇಕಡಾವಾರು ಬಂದ್ರ 120 ಕೆಜಿ ಸಕ್ಕರೆ ಉತ್ಪಾದನೆ ಆಗ್ತದೆ ಅದರಿಂದ. ಇದರಿಂದ 120 ಕೆಜಿ ಸಕ್ಕರೆ ಉತ್ಪಾದನೆ ಆಗಿದ್ದ ಆದ್ರ ಇವತ್ತಿನ ರೇಟ, ಸ್ಟ್ಯಾಂಡರ್ಡ್ ರೇಟ 40, 38, ಟೆಂಡರ್ ಆಗೋ ರೇಟ್ 38 ರೂಪಾಯಿ ಹಿಡಿದ್ರು ಕೂಡ 100 ಕೆಜಿನ ಉತ್ಪಾದನೆ ಆಗೈತಿ. ಎಷ್ಟಾತ್ರಿ? 38 ರೂಪಾಯಿದಾಗ 100 ಕಿಲೋ ಎಷ್ಟಾತ್ರಿ ಹೇಳಲ್ಲ? 3800 ರೂಪಾಯಿ ಆಯ್ತು. 3800 ಆಯ್ತು. 3800 ರೂಪಾಯಿ ಇದು ಸಕ್ಕರೆ ಧಾರಣೆ. 3800 ಸಕ್ಕರೆ ಧಾರಣೆ ಆಯ್ತು. ಅದರ ಜೊತೆಗೆ 10ರಿಂದ 15 ಲೀಟರ್ ಸ್ಪಿರಿಟ್ ಉತ್ಪಾದನೆ ಆಗ್ತೈತಿ. ಸ್ಪಿರಿಟ್ ರೇಟ್ ಏನೈತಿ ನಿಮಗೂ ಗೊತ್ತೈತಿ. ಅದ್ರದ್ದು ಕಚ್ಚಾ ತೈಲ ರೇಟ ಒಂದು ನಿಗದಿತ ಪಡಿಸಿದ. ಇವತ್ತು ಅದ್ರದ್ದು ಒಂದು 100 ರೂಪಾಯಿ ಹಿಡಿದ್ರು ಕೂಡ 1500 ರೂಪಾಯಿ ಆಯ್ತು. ಅದಕ್ಕೆ ಪ್ಲಸ್ ಮಾಡ್ಕೋರಿ. ಇನ್ನುಳಿದ ಪ್ರಾಡಕ್ಟ್ ಈಗಿದ್ದ ಇವತ್ತಿನ ದಿನಮಾನದಾಗ ಹೊಸ ಫ್ಯಾಕ್ಟ್ರಿಗಳು ಏನದಾವ, 18 ನಮೂನಿ ಉತ್ಪಾದನೆ ಮಾಡ್ತಾವ. ಒಂದು ಐದ ನಮೂನಿ ಅದ್ರಾಗಿಂದ ಉತ್ಪಾದನೆ ಮಾಡಿದಾರ ಅಂದ್ರೂ 10ರಿಂದ 12,000 ರೂಪಾಯಿ ಲಾಭ ಮಾಡ್ಕೊಂತ ಫ್ಯಾಕ್ಟ್ರಿಗಳು ಅದಾವ. ಅದ್ರೊಳಗ 3500 ರೂಪಾಯಿ ಕೊಡಾಕೇನು ಅವ್ರಿಗೇನು ಹರಕತ್ತಿಲ್ಲ, ಕೊಡ್ಬೇಕಾದದಿತ್ತ, ಆದ್ರೆ ಕೊಡ್ತಾ ಇಲ್ಲ. ಇವತ್ತು ನೋಡ್ರಿ, ಪ್ರತಿಯೊಂದು ದಿವಸದಾಗ ಎಷ್ಟು ರೈತರು ಫೇಸ್ ಮಾಡ್ತಾರ. ಇವತ್ತು 1 ಎಕರೆ ಕಬ್ಬು ಲಾವಣಿ, ಬರೇ ಲಾವಣಿ ಮಾಡ್ಬೇಕಾದ್ರ, ಲಾವಣಿ ಮಾಡಿ ಹೊರಗೆ ಬರಾಕ 35ರಿಂದ 40,000 ರೂಪಾಯಿ ಖರ್ಚೈತಿ.
ಇನ್ನು 5 ತಿಂಗಳು ಬೆಳೆಸಿರ್ತೇವು, ಅದಕ್ಕೆ ದೊಣ್ಣೊಳಗೆ ಗಂಟೆ ಬರ್ತೈತಿ, ಬೆಳೆನೂ ಬಂದು ಹತ್ತಂಗಿಲ್ಲ, ನಮಗೇನು ಮಾಡೋಕ್ಕಾಗಂಗಿಲ್ಲ. ಆ ಬೆಳೆ ಕಬ್ಬು ಬೇಡಪ್ಪ, ಚಿಲ್ಲರ್ ಪೀಕ್ ಮಾಡೋದು ಅಂದ್ರೆ ಯಾವುದು ಬರಾಕ್ತ. ಇನ್ನ ಇದು ಎರಡು ಎರಡು ತಪ್ಪಲು ಬಂದಿರ್ತಾವು, ಎಲ್ಲರೂ ಹೆಗಲಿ ಪಂಪ್ ಹಾಕಿದಾರ ಅಂದ್ರೆ ನಾನು ಹಾಕಿದವ ಅದನ್ನು. ಇವತ್ತಿನ ದಿವಸದಾಗ ರಸಗೊಬ್ಬರ ಸಿಕ್ಕಾಪಟ್ಟೆ ತುಟ್ಟಿ. ಓವರ್ ಆಲ್ ಎಲ್ಲಾ ಕೂಡಿ ಲೆಕ್ಕ ತೆಗೆದ್ರ ರೈತಗ ಏನು ಉಳಿ ಆ ಹೆಸರು ತಕ್ಕಂತೆ ಚಿಲ್ಲರ್ ಪೀಕ ಚಿಲ್ಲರ್ ಆಗತೈತಿ, ಬಂಡಲ್ ಅಂತ ಆಗಂಗಿಲ್ಲ. ಈ ಬಂಡಲ್ ಆಗೋದು ಆಗತೈತಿ, ಈ ಬಂಡಲ್ ಮಾಡೋರು ಈ ಬಂಡಲ್ ಮಂದಿ ಎಲ್ಲ ಕೂಡ ನಮ್ಮನ್ನ ದಿಕ್ಕು ತಪ್ಸಾಯ್ತಿ. ಅದಕ್ಕಾಗಿ ಇವತ್ತೇನೋ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ರೈತ ಸಂಘಟನೆ ಒಂದು ಹಿಡಿತನ್ಯಾಗ ಬಂದೈತಿ. ಇದನ್ನ ಖಾಯಂ ಖಾಯಂ ಪೂರ್ತಿಯಾಗಿ ಇದನ್ನ ಒಗ್ಗಟ್ಟಿನಾಗ ಇಟ್ಕೊಂಡು ಹೋದದ ಆದ್ರೆ ರೈತರಿಗೆ ಒಂದು ಕಿಮ್ಮತ್ತು ಬರ್ತೈತಿ. ರೈತ ಬೆಳೆದಂತ ಬೆಳೆ ಅದಕ್ಕೊಂದು ಸಾಮಾನ್ಯ ದರ ಅಂದ್ರೆ ನಿಗದಿತ ದರ ಕೊಡಾಕ, ಬೆಂಬಲ ಬೆಲೆ ತಗೊಳಕ್ಕೂ ಒಂದು ಅವಕಾಶ ಐತಿ. ಇವತ್ತು ಪ್ರತಿಯೊಂದು ಬೆಳೆಗೆ ಯಾವುದಕ್ಕೂ ನಿಗದಿತ ಬೆಲೆ ಇಲ್ಲ. ಈಗ ನಮ್ಮ ಸಹೋದರರು ಭಾಳ ಜನ ಮಾತಾಡಿದಾರೆ, ಪ್ರತಿಯೊಂದು ಈ ವಸ್ತುಗೆ ರೇಟ್ ಐತಿ, ಆದ್ರೆ ರೈತರು ಬೆಳೆದ ವಸ್ತುಗೆ ಒಂದೂ ರೇಟ್ ಇಲ್ಲ. ಇದು ಎಲ್ಲಾರು ನೀವು ದಿನ ಕೇಳಿದಿರಿ ಇದನ್ನು. ಆದ್ರೆ ಇದು ಹಿಂಗೆ ಯಾಕೆ ತಾರತಮ್ಯ ಯಾಕೆ? ಇದಕ್ಕಿಂತಲೂ ಮುಂಚಿತವಾಗಿ ವಿಚಾರ ಮಾಡಿದ್ರೆ ನಮ್ಮ ದೇಶದಾಗ ಸಕ್ಕರೆ ಉತ್ಪಾದನೆ ಎಷ್ಟು ಇರ್ಬೇಕು ನಿಮ್ಮ ಅಂದಾಜಲ್ಲಿ? ಎಷ್ಟು ಇರ್ಬೇಕ್ರಿ ದೇಶದಾಗ? ನಿಮ್ಮನ್ನ ಯಾಕೆ ಕೇಳ್ದಂದ್ರ, ಅಲ್ಲಲ್ಲ, ನಿಮ್ಮನ್ನ ಯಾಕೆ ಕೇಳ್ದ ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ನೀವು ತಿಳ್ಕೊರಿ ಇದನ್ನ. ನೀವು ಇದ್ರ ನಾಲೆಜ್ ಬೇಕು ಇದಕ್ಕೆ. ನಾವು ಬೆಳೆಯವ್ರು, ನಾವು ಕಬ್ಬು ಬೆಳೆಯವ್ರು, ನಾವು ಹತ್ರ ಏನ್ ಬೇಕು ನಮಗೂ ನಾವು ಸ್ವಲ್ಪ ಮಾಹಿತಿ ಬೇಕು. 100% ಬೇಡ, 1000% ಬೇಡ, ಬರೀ 10% ಹತ್ರ ನಾಲೆಜ್ ಇದ್ರೆ ಇವತ್ತು ಕಬ್ಬು ಬೆಳೆಗಾರರು ಒಂದು ಉನ್ನತ ಮಟ್ಟಕ್ಕೆ ಬರ್ತಾರೆ. ಇವತ್ತು ಯಾಕೆ ಮಹಾರಾಷ್ಟ್ರದವ್ರು ಅಷ್ಟು ಚಾಲೆಂಜ್ ಮಾಡ್ತಾರಂದ್ರೆ ಪ್ರತಿಯೊಬ್ಬ ರೈತ ಶಾಣೆ ಆಗಿದೆ ಅಲ್ಲಿ ನಾವು ಪ್ರತಿಯೊಬ್ಬ. ಈಗ ನೀವು ಕರೆದ್ರೆ ನಿಮ್ಮ ಮೈಕ್ ಕೊಟ್ರೆ ನಿಮ್ಮ ಪ್ರಶ್ನೆ ಕೇಳ್ರೆ ಹೇಳಕ್ ಗೊತ್ತಾರಲ್ಲ, ನಿಮ್ಮನ್ನ ಕೇಳಕ್ ಗೊತ್ತಾರಲ್ಲ, ನನ್ನ ಕಡೆನೂ ಇಲ್ಲ. ನಾವಿನ್ನ ಅటు ದಡ್ರದೇವು ಅಂದ್ರೆ ನಮ್ಮನ್ನು ದಡ್ರ ನೀವು ಮಾಡಿ ಇಟ್ಟಿಟ್ಟಿದಾರ, ಅವ್ರು ಏನು ಹೇಳಿದಾರ ನಾವು ಕೇಳ್ಕೊತ ಬರೋದೇವು. ಇದು ನಮ್ಮ ಸಮಸ್ಯೆ. ಇಲ್ಲಿ ನಮ್ದು ಯಾವ್ದಾದ್ರು ನಂದು ವೈಯಕ್ತಿಕ ಪಕ್ಷ ಯಾವ್ದು ಇರಲಿ, ನಿಮ್ಮ ಪಕ್ಷ ಯಾವ್ದು, ಪಕ್ಷ ಭೇದ ಭಾವ ಯಾವುದು ಬೇಡ. ರೈತ ಕುಲ ಅನ್ನೋದು ಒಂದೇ ಉದ್ದೇಶ ಇಟ್ಕೊಂಡು ನಾವು ಹೋರಾಡೋಣ. ಪಕ್ಷ ಬಂದ ಹೇಳ್ದ ಪಕ್ಷ ಮಾಡೋಣ, ಆ ಥರದ ವಿಷಯ ಇಲ್ಲಿ ಬೇಡ. ಆದ್ರೆ ಇಲ್ಲಿ ಜನಪ್ರತಿನಿಧಿಗಳು ನಮ್ಮನ್ನೆಲ್ಲರೂ ಒಂದು ಬ್ಲೈಂಡ್ ಮಾಡಿದಾರೆ, ಅಂದ್ರೆ ಅದ್ರ ಮೇಲೆ ಒಂದು ಪರದೆ ಎಳೆದು ಬಿಟ್ಟಿದ್ದಾರೆ. ಇವತ್ತಿನ ಸಾಮಾನ್ಯ ವ್ಯಕ್ತಿ ಹಾಲಿನ ದರ ಎಷ್ಟೈತ್ರಿ?
40 30.
ಅದು ರೈತ ಬೆಳೆದಂತ ಪ್ರಾಡಕ್ಟ್.
30 ತಗೋತಾರ್ರಿ.
ಹಾ.
ನಿಮ್ದು ಯಾಕನ್ನ ನೀವು ಫ್ಯಾಟ್
ಮಹಾರಾಷ್ಟ್ರದಾಗ ನಿಮ್ಗೆ ಯಾರ ಪೌಣ್ಯರದರು?
60 ತಗೋತಾರ ನಾವ್ ಯಾಕೆ ಹಾಜಿರಿ.
ಹಾ. ಅಲ್ಲಿ 60, ಇಲ್ಲಿ 35.
30.
ಯಾಕ ಯಾಕ ಇದನ್ನ ಕೇಳೋರು ಯಾರು ಇಲ್ಲ ನಾವು.
ಅದೇ ಖರೆ, ನಾವು ಶಾನ್ಯರ್ ಇಲ್ಲಿ ಅವ ನಮ್ ಹಾಲ ತಗೋದಿಲ್ರಿ ಅವ್ರ.
ಆಯಿ ಶಾಣ್ಯಾರ ದಡ್ರ ಸಮಾಜ ಪ್ರಶ್ನೆ ಇಲ್ಲ. ಧ್ವನಿ ಎತ್ತು ಅಲ್ಲ, ಧ್ವನಿ ಎತ್ತಾಕ ತಾಕತ್ತಿಲ್ಲ. ತಾಕತ್ ಯಾಕಿಲ್ಲ ಅಂದ್ರೆ ನೀ ಒಬ್ಬ ಧ್ವನಿ ಎತ್ತಿದ್ರೆ ನಿನ್ನಿಂದ 10 ಮಂದಿ ಕಾಲ ಎಳ್ಯಾರ ನಮ್ಮಂತಾರದಾರ.
ಹೌದ್ರಿ, ಅದಾರ್ರಿ, ಅದನ್ನ ಮಾಡ್ಬೇಕು.
ಆ ಕಾರಣಕ್ಕಾಗಿ ರೈತ ಸಂಘಟನೆ ಬಲಾಢ್ಯ ಆದ್ರೆ ಪ್ರತಿಯೊಂದು ಕೇಳಾಕ ಅನುಕೂಲ ಐತಿ.
ಅವ್ರ್ದು ಆ ಧೈರ್ಯ ಅವರು ತುಂಬ್ಕೋಬೇಕ್ರಿ.
ಇವತ್ತು ನೋಡ್ರಿ, ಸರ್ಕಾರಿ ಇದು ನಮ್ಮದು KMF dairy ಐತಿ. ಸರ್ಕಾರಿ ಇದು ಕರ್ನಾಟಕ ಸರ್ಕಾರ ಸ್ವಾಮ್ಯತ್ವದ ಬರುವಂತದ್ದು, ಕರ್ನಾಟಕ ಸರ್ಕಾರದ ಅಧೀನದಾಗ ನಡೆಯುವಂಥದ್ದು KMF. ಆ KMF ಡೈರಿದವ್ರು ಇಲ್ಲಿಂದ ಮಹಾರಾಷ್ಟ್ರದವ್ರು ಹಾಲು ಒಯ್ತಾರ ನಮ್ಮ. ಇಲ್ಲಿಂದ ಕರ್ನಾಟಕದಿಂದ ಕಬ್ಬು ಒಯ್ತಾರ ಮಹಾರಾಷ್ಟ್ರದವ್ರು. ಅವ್ರಿಗೆ ಕೊಡಾಕ ಪೂರೈಸ್ತೈತಿ, ಇವ್ರಿಗೆ ಯಾಕೆ ಬರಂಗಿಲ್ಲ? ಈಗ ನೋಡ್ರಿ, ನಮ್ಮಲ್ಲಿ ಅಲ್ಲಿದ ಕಬ್ಬಿನ ರಿಕವರಿ ಬೇರೆ ಐತಿ, ಇಲ್ಲಿ ರಿಕವರಿ ಬೇರೆ ಐತಿ ಅಂತ ಹೇಳ್ತಾರ. ಇವತ್ತು ಪ್ರೆಸೆಂಟ್ ಮಾತಾಡೋದು ನಮ್ಮ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಮಾತಾಡೋದಾರ, ಈಗ ಲೈವ್ ಐತ್ರಿ ಅವ್ರದ್ದು. ಅಲ್ಲಿದ ರಿಕವರಿ ಬೇರೆ ಐತದ, ಇಲ್ಲಿ ರಿಕವರಿ ಬೇರೆ ಐತಿ, ಅವ್ರ ರೇಟ್ ಕೊಡಾಕ ಪೂರೈಸ್ತೈತಿ, ಇವ್ರಿಗೆ ಈ ರೇಟ್ ಕೊಡಾಕ ಪೂರೈಸಂಗಿಲ್ಲ. ಆದ್ರ ಇಲ್ಲಿ ಕಬ್ಬು ತಗೊಂಡು ಹೋಗಿ ಆ ರೇಟ್ ಇವ್ರಿಗೆ ಕೊಡೋದ್ರ ಅದು ಅವ್ರಿಗೆ ಹೆಂಗ್ ಪೂರೈಸ್ತೈತಿ? ಅವ್ರಿಗೆ ಹೆಂಗ್ ಪೂರೈಸ್ತೈತಿ ರೇಟ? ಅವ್ರಿಗೂ ಪೂರೈಸಬಾರ್ದು. ನಿಮ್ ಕರ್ನಾಟಕ ಕಬ್ಬು ಐತಿ, ನಿಮ್ ರಿಕವರಿ ಕಡಿಮೆ ಐತಿ, ನಿಮಗೆ 3000 ಕೊಡಾಕ ನಮ್ಗೆ ಅನುಕೂಲ ಐತಿ ಹೇಳ್ಬೇಕಿತ್ತು. ಅವ್ರು 3500, 3400 ಯಾಕೆ ಕೊಡೋದಾರ? ಅವ್ರಿಗೆ ಹೆಂಗ್ ಕೊಡಾಕ ಪೂರೈಸ್ತೈತಿ? ಅವ್ರಿಗೆ ಕೊಡಬಾರ್ದು. ಇಲ್ಲಿಂದ ಹಾಲು ಒಯ್ತಾರ ಅವ್ರು. ಇಲ್ಲಿ ನಮ್ಮಲ್ಲಿ ನಿಮ್ಮಲ್ಲಿ ಇರ್ಬೇಕು ಎಳಗೂಡು, ಸ್ಫೂರ್ತಿ, ಯಾವ ಇನ್ಯಾವ ಇನ್ಯಾವ ಕಂಪನಿಗಳು ಅದಾವ, ಅವ್ರು ಒಯ್ತಾರ, ಅವ್ರ ಧಾರಣೆ ಕೊಡ್ತಾರ. ಇಲ್ಲಿ ಅವ್ರಿಗೆ ಕೊಡಾಕ ಬರಂಗಿಲ್ಲ. ಅಂದ್ರೆ ನಾವು ಸಬಲರದೇವು, ನಾವು ಸಬಲೀಕರಣ ಆಗದೇವು. ಅದಕ್ಕಾಗಿ ಬರೋ ದಿನಮಾನದಾಗ ಪ್ರತಿಯೊಬ್ಬ ರೈತನಲ್ಲಿ ಇದ್ರ ಬದ್ದಲ್ ಗಮನಕ್ಕಿರ್ಬೇಕು, ನಾಲೆಜ್ 100% ಇರ್ಬೇಕು. ಅವಾಗ ಏನಾದ್ರೂ ಒಂದು ಸ್ವಲ್ಪ ನಾವು ಮುಂದೆ ಬರಕ್ ಸಾಧ್ಯ ಐತಿ. ಇವತ್ತು ಸೋಯಾಬೀನ್ ಒಂದು ಸಲ 11,000 ರೂಪಾಯಿಗೆ ಹೋಗ್ಬಿಟ್ಟಿತ್ರಿ, 11,000 ರೂಪಾಯಿ. ಇವತ್ತು ರೇಟ್ ಏನಿದ್ರಿ? ಇವತ್ತು ರೇಟ್ ಏನಿದ್ರಿ?
3,500 ರೀ. 3,500 ಐತ್ರಿ.
38, 39 ಇಟ್ಟ ಓಡಾಡ ಆಯ್ತು, ಇಟ್ರ ಓಡಾಡ ಆಯ್ತು. ಆಗಲೇ ಸುಭಾಷ್ ನಾಯ್ಕರು ಪ್ರತಿ ಸಲ ಮಾತಾಡೋದ್ನಾಗ ಹೇಳ್ತಾರ, ಗೊಂಜಾಳ ಏನಪ್ಪ ಬರೇ ಇದಕ್ಕೆ ಹೋಗ್ತೈತಿ ಅಂತಾರ. ಒಂಬತ್ತು ನಮೂನಿ ಪ್ರಾಡಕ್ಟ್ ಆಯ್ತಿರ್ತಾರ, ಒಂಬತ್ತು ನಮೂನಿ. ಏ ಅಯ್ಯ, ಇಲ್ಲಿ ಜರ ಕೇಳ, ಒಂಬತ್ತು ನಮೂನಿ ಪ್ರಾಡಕ್ಟ್ ಆಯ್ತಿರ್ತಾರ. ಸುಭಾಷ್ ನಾಯ್ಕರು ಪ್ರತಿ ಸಲ ಹೇಳ್ತಾರ, ಒಂಬತ್ತು ನಮೂನಿ ಪ್ರಾಡಕ್ಟ್ ಆದ್ರೆ ಅದನ್ನು ಕೂಡ ರೇಟ್ ಡೌನ್ ಮಾಡಿ ಇಟ್ಟಿದಾರ. ಕಡ್ಲಿ ರೇಟ್ ಏನೈತ್ರಿ ಈಗ? ಕಡ್ಲಿ ರೇಟ್ ಏನಿದ್ರಿ? 50. 50 ರೂಪಾಯಿ ಧಾರಣೆ ನಡೆದೈತ್ರಿ ಅದು. ಅದ್ರದ್ದು ಬಾಯ್ ಪ್ರಾಡಕ್ಟ್ ಎಷ್ಟು ಅದಾವ? 13 ನಮೂನಿ ಬಾಯ್ ಪ್ರಾಡಕ್ಟ್ ಅದಾವ ಅದ್ರ. ಆದ್ರೆ ರೇಟ್ ಕೊಡಾಕ ಯಾರು ತಯಾರಿಲ್ಲ. ಇವತ್ತಿನ ನಮ್ಮ ಇವರು ಯಾರು ಲೇವಾದೇವಿ ಕಾಟ ಮಾಡ್ತಾರಲ್ಲ, ಅಲ್ಲಿ ಹೆಂಗೆ ಮೋಸ ಐತಿ ನೋಡ್ರಿ. ಈ ಕಬ್ಬಿನ ಫ್ಯಾಕ್ಟ್ರಿಯವರು ಮೋಸ ಮಾಡವ್ರ, ಈ ಕಾಳಿನ ಅಂಗಡಿಯವರು ಮೋಸ ಮಾಡವ್ರ. ಹೆಂಗೆ ಮೋಸ ಮಾಡವ್ರ ಅಂದ್ರೆ, ಇವರು ಪರ್ ಕ್ವಿಂಟಲ್ಗೆ ಇಷ್ಟಂತ ಧಾರಣೆ ಫಿಕ್ಸ್ ಮಾಡ್ತಾರೆ. ಒಬ್ಬನ ಕಡೆ ಒಂದು ಧಾರಣೆ ಐತಿ, ಮತ್ತೊಬ್ಬನ ಕಡೆ ಒಂದು ಧಾರಣೆ ಐತಿ, ಇನ್ನೊಬ್ಬನ ಕಡೆ ಧಾರಣೆ ಪ್ರಕಾರ ಹೋಗೋಣ. ಇವರು ಸರಿಯಾದ ಇವ್ರದ್ದು ಕಾಟಗಳು ಇಲ್ಲ, ಬಹಳಷ್ಟು ಜನರು ಕಾಟಗಳು ಸರಿ ಇಲ್ಲ. ಇನ್ನು ಎರಡನೇದು, ಗೌರ್ಮೆಂಟ್ಗೆ ಸೆಸ್ ತುಂಬ್ತೇವೆ ಅಂತಾರ. 100ಕ್ಕೆ 1 ರೂಪಾಯಿನ, 1000ಕ್ಕೆ 10 ರೂಪಾಯಿ ಹಿಂಗೇನೋ ತಗೋತಾರ ಅವ್ರು. ಎಷ್ಟು ತಗೋತಾರ್ರಿ? 100ಕ್ಕೆ ಒಂದಲ್ರಿ, 100ಕ್ಕೆ 1 ರೂಪಾಯಿ ತಗೋತಾರ. ಇವ್ರು ಯಾರು ಒಬ್ರೇ ಸೆಸ್ ಕಟ್ಟಿ IT return ಮಾಡಿದವ್ರು ನಮ್ಮ ತಾಲೂಕದಾಗ ಭಾಳ ಭಾಳ ಎನ್ಸಿ ನೋಡಿದ್ರೆ ಐದು ಮಂದಿ ಇರ್ಬೇಕು. ಆರನೇ ದಿವಸ ಕಡೆ ಹುಡುಕ್ಯಾಡ್ರೆ ಸಿಗಂಗಿಲ್ಲ. ಇವರು ಸೆಸ್ ಮುರಿದು ರೈತರನ್ನೇ ಗೋನ್ ಮುರಿಯವ್ರು, ಈ ಫ್ಯಾಕ್ಟ್ರಿ ಅವರು ಗೋನ ಮುರಿಯವ್ರು. ಇವತ್ತ 1 ಟನ್ ಕಬ್ಬಿನಿಂದ ಇವತ್ತು ಭೂಮಿ ತಲೆ ಮೇಲೆ ಏನಾದ್ರ 100% ಟ್ಯಾಕ್ಸ್ ಕೊಡವ ಅಂದ್ರೆ ರೈತ ಒಬ್ಬ. ಕಬ್ಬು ಕಟಾವು ಮಾಡಿ ಕಳಿಸ್ತೀರಿ, ಅದಕ್ಕೆ ಟ್ಯಾಕ್ಸ್ ತುಂಬ್ತೀರಿ, ಅದಕ್ಕೆ ನಿಮ್ ಟ್ಯಾಕ್ಸ್ ಹೋಗ್ತೈತಿ. ಪರ್ ಟನ್ನಿಗೆ ಎಷ್ಟು ಹೋಗ್ತೈತ್ರಿ? ಪ್ರತಿ ಟನ್ನಿಗೆ ನಿಮ್ಮ ಟ್ಯಾಕ್ಸ್ ಕಟ್ ಆಗ್ತೈತಿ. ಎಷ್ಟು ಕಟ್ ಆಗ್ತೈತ್ರಿ ಅಂದಾಜ? 100% ನಂಗೆ ಅದ್ರ ನಾಲೆಜ್ ಇಲ್ಲ, ನನಗೆ ಹಿಂಗೆ ಮಾಹಿತಿ ಬಂದ ಪ್ರಕಾರ 60 ರೂಪಾಯಿ ಪ್ರತಿ ಟನ್ನಿಗೆ ಹೋಗ್ತೈತ್ರಿ. ಅಲ್ಲಿಯೂ ನಿಮ್ ಟ್ಯಾಕ್ಸ್ ಕಟ್ ಆಗ್ತೈತಿ. ಲಾಗುಡ್ ಅಂಗಡಿ ಹೋಗ್ತೀರಿ, ಒಂದು ಚೀಲ ಯೂರಿಯಾ ತಗೊಂಡ್ರು ಕೂಡ ನಿಮ್ಮದು ಟ್ಯಾಕ್ಸ್ ಕಟ್ ಆಗ್ತೈತಿ. ಒಂದು ಕಾಳಿನ ಪಾಕೆಟ್, ಬೀಜದ ಪಾಕೆಟ್ ತಗೊಂಡ್ರು ಟ್ಯಾಕ್ಸ್ ಕಟ್ ಆಗ್ತೈತಿ. ಅಲ್ಲಿಯೂ ಟ್ಯಾಕ್ಸ್ ತುಂಬ್ತಾರೆ. ಇಲ್ಲಿ ಕಬ್ಬಿನ್ಯಾಗ ತುಂಬ್ರಿ, ಕಬ್ಬು ಬೆಳೆಸ್ಬೇಕಾದ್ರೆ ಲಾಗುಡಕ್ ಹಾಕಾಕೂ ಟ್ಯಾಕ್ಸ್ ತುಂಬ್ರಿ. ಚಿಲ್ಲರ್ ಪೀಕ್ ಮಾಡಕ್ ಬೆಳಿ ತಗೋಕ್ ಬೀಜ ಪಾಕೆಟ್ ತರಕ್ ಹೋದ್ರಿ, ಲಾಗುಡ್ ತರಕ್ ಹೋದ್ರಿ, ಅದಕ್ಕೂ ಟ್ಯಾಕ್ಸ್ ತುಂಬ್ರಿ. ಇನ್ನು ಹೊಳ್ಳಿ ಮಾರಾಕ್ ಹೋಗುತ್ತೆ ಟ್ಯಾಕ್ಸ್ ತುಂಬ್ತೀರಿ. ಅಂದ್ರ ಒಬ್ಬ ರೈತ ಎಷ್ಟು ನಮೂನಿ ಟ್ಯಾಕ್ಸ್ ತುಂಬ್ತಾನ ನೋಡ್ರಿ. ಈ ಟ್ಯಾಕ್ಸ್ ತುಂಬೋದು ಒಂದು ಒತ್ತಾಟ ಹೋಗ್ಲಿ, ಇವ್ರು ಎಲ್ಲಾರು ತಿನ್ನೋ ಅನ್ನ ಇವು ಬೆಳೆದಂತ ರೈತನಿಂದನ. ಇದು ಯಾರಿಗೂ ಖಬರಿಗಿಲ್ಲ, ಗಮನಕ್ಕಿಲ್ಲ. ಇನ್ನ ಬರುದು ಇವ್ರ ತಲ್ಯಾಗ ಏನೈತಿ, ಕಬ್ಬ. ಈ ಮಕ್ಕಳು ಇಟ್ಕೊಂಡ್ ಕೂತ್ ಏನ್ ಮಾಡೋರು? ಮಕ್ಕಳು ಇಟ್ಕೊಂಡ್ ಕೂತ್ ಏನ್ ಮಾಡೋರು? ನಮಗ್ ಕೊಡಬೇಕು, ಕೊಡಬೇಕು ಇವ್ರು. ಈ ಗಮನದ ಅದಾರ. ಈ ವರ್ಷ ಹಿಂಗ ನಿರ್ಣಯಕ್ಕೆ ಬರೋಣ ಅಂದ್ರೆ ನಾವು ಕಬ್ಬ ಹಚ್ಚಿಲ್ಲ, ನಮ್ಮ ಕಬ್ಬ ಹಚ್ಚಿಲ್ಲ. ಆ ದನ ಇದ್ದವ್ರು ದನಗೂ ಹಾಕೊಂಡ್ರಿ, ದನ ಇಲ್ದ ದನ ಇದ್ದಾರ ಕೂಡನು ಖರೆ ಇದನ್ನ ಮಾಡೋದು ಬೇಡ. ಒಂದು ಸಲ ನಾವು ಯಾಕಂದ್ರ ರೀ, ಈಗ ಅವ್ರ ಬರೇ ರೈತರ ಕಬ್ಬು ಹಚ್ಚಾರ ಏನ್ ಮಾಡೋದು ತಲೆಯಾಗೈತೆ, ನಮ್ಮ ತಲೆಯಾಗ ಹೋದಾವ, ನಾವೇನ್ ದಡ್ರಿಲ್ಲ. ಇವತ್ತು ನೀವು ನೂರಾರು ಕೋಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಫ್ಯಾಕ್ಟ್ರಿ ಕಟ್ಟಿದಿರಿ, ನೂರಾರು ಕೋಟಿ ಹಾಕಿದಿರಿ. ಇವತ್ತು ಪ್ರತಿ ತಿಂಗಳ ಲಕ್ಷಾಂತರ ಪಗಾರ ಕೊಟ್ಟ ಲೇಬರ್ ಇಟ್ಕೊಂಡಿರಿ, ನೌಕರಸ್ಥರು ಇಟ್ಕೊಂಡಿರಿ. ಅದರ ಜೊತೆಗೆ ಕೋಟ್ಯಾಂತರ ಖರ್ಚು ಮಾಡಿ ಈ ವರ್ಷ ಟೋಳಿಗಳು ತಂದು ಇಟ್ಕೊಂಡ್ ಕೂತೀರಿ. ಈಗ ಇವತ್ತಿಗೆ ಅವ್ರ ಫ್ಯಾಕ್ಟ್ರಿ ಅವ್ರ ಟೋಳಿದವ್ರ ಗಂಟು ಬಿದ್ದಾರ, ನಮ್ಮ ಕಬ್ಬ ಕೆತ್ತ ಕೊಡ್ರಿ ಒಂದ್, ಇಲ್ಲ ನಮ್ಗೆ ಹೊಟ್ಟೆ ಕೊಡ್ರಿ ಒಂದ್, ಇಲ್ಲ ನಮ್ಮ ಊರ ಹಿಡಿದು ಅಣ್ಣ, ಈಗ ಒಂದ್ ಜನ ಅವ್ರಿಗೆ ಬಿಸಿ ಹತ್ತದೈತಿ, ಅವ್ರಿಗೆ ತಲೆಯಾಗೂ ಇತ್ತ. ರೈತರು ಏನ್ ಮಾಡ್ತಾರ, ಒಂದ್ ದಿವ್ಸ ಮಾಡ್ಯಾರ ಮಕ್ಕಳು ಇವ್ರು, ಹೋಗ್ತಾರೆ ಇವ್ರು. ಆದ್ರ ಇವ್ರು ಹೋಗ್ಲಿಲ್ಲ. ಒಂದ್ ಪೆಟ್ಟು ನಿಮ್ಮದ್ರಾಗ್ಲಿ, ಬೇಕಾದ್ರೆ ನಮ್ಮದ್ರಾಗ್ಲಿ. ಈ ಉದ್ದೇಶದಿಂದ ಏನು ಜೆಂಡಾ ಊರು ಅವ್ರಿಗೆ ಈಗ ಒಂದು ಸ್ವಲ್ಪ ಬಿಸಿ ಮುಟ್ಟೈತಿ. ಈ ಬಿಸಿ ಖಾಯಂ ಪೂರ್ತಿದಾಗ ಉಳಿಬೇಕಂದ್ರ ನಾವು ಹಿಂಗೆ ಇರಾಕ್ಬೇಕು. ಹಿಂಗ ಇದ್ದದ್ದ ಆದ್ರ ಪ್ರತಿ ವರ್ಷ ಪ್ರತಿ ದಿವಸದಾಗ ರೈತನ ಕೇಳಾನಿಲ್ದ ಯಾವುದೂ ಮುಂದೆ ಹೋಗಂಗಿಲ್ಲ. ಇನ್ನು ನೋಡ್ರಿ ಬೇಕಾರ ಕಚ್ಚಾಕ್ರಿ ಸರ್ಕಲ್ದಾಗ ಬಸವೇಶ್ವರ ಇದ್ರಾಗ ಕಚ್ಚಾಕ ಹೋಗ್ರಿ. ಮುಂದಿನ ವರ್ಷ ಅಡ್ವಾನ್ಸ್ ರೇಟ್ ಡಿಕ್ಲೇರ್ ಮಾಡಲ್ಲ ಕಬ್ಬಾಕಿದ್ರೆ ಹೇಳ್ರಿ ಅವ್ರು. ಡಿಕ್ಲೇರ್ ಮಾಡಕ್ಕೆ ಎತ್ತಾರ. ಯಾಕಂದ್ರೆ ಪರಿಸ್ಥಿತಿ ಗಂಭೀರ ಬರ್ತದೆ ಅಂತ ಗೊತ್ತಾಗೈತಿ ಈಗ ಅವ್ರಿಗೆ, ಮನವರಿಕೆ ಆಗೈತಿ ಅದು. ಮಾಡಲಿಲ್ಲ ಅಂದ್ರೆ ಆಗಂಗೂ ಇಲ್ಲ. ಯಾಕಾಗ ಏನ್ ಬೇಕಾಗಿದೆ? ಏನ್ ಬೇಕಾಗಿದೆ? ಏನಿಲ್ಲ. ಏನ್ ಬೇಕಾದ್ರೆ ಹೇಳ, ಜರ ಸಮಾಧಾನ ಮಾಡು. ನಾ ಏನ್ ಚಂದ್ರಮ್ಮ ಇಲ್ಲ. ಅದಕ್ಕ ಪ್ರತಿ ನಾವು ರೈತ ಕುಲದಿಂದ ಬಂದೆವು, ರೈತರಿಗೆ ಏನು ಉಪಯುಕ್ತತೆ ಐತಿ ಅದನ್ನ ಒಂದು ಸ್ವಲ್ಪ ನಾವು ಮಾಹಿತಿ ಒಳಗೆ ಇಟ್ಕೊಂಡು ಹೋದದಾದ್ರ ಈಗ ಸಂಘಟನೆಗಳು ನಿಮ್ಮ ನಿಮ್ಮ ಊರಾಗ ಸಂಘಟನೆಗಳು ಅದಾವ. ಏ ಅಣ್ಣ, ಇದನ್ನ ಮತ್ತೆ ಗೋಯನಕೈತಿ ನೋಡು, ಈ ಸ್ಟೇಜ್ ಬಿಟ್ಟು ಹೊರಗೋಗ್ಲಿ. ಆದ್ರ ಪ್ರತಿಯೊಬ್ಬನೂ ಕೂಡ ಇದ್ರ ಬದಲ್ ಸೂಕ್ಷ್ಮವಾಗಿ ತೀಕ್ಷ್ಣವಾಗಿ ವಿಚಾರ ಮಾಡ್ಕೊಂತ. ಈಗ ನೋಡ್ರಿ, ಪ್ರತಿಯೊಬ್ಬರು ಕಿಶಾಗ ಆಂಡ್ರಾಯ್ಡ್ ಮೊಬೈಲ್ ಅದಾವ. ಯಾರ ಕೈಯಾಗ ಆಂಡ್ರಾಯ್ಡ್ ಮೊಬೈಲ್ ಇಲ್ಲ ಅಂತಲ್ಲ. ಒಂದು ಜನ ನೀವು ಅದ್ರಾಗ ಚಲೋ ಉದ್ದೇಶಕ್ಕಾಗಿ ಉಪಯೋಗ ತೆಗೆದ್ರಂದ್ರ ನೀವು ಕಬ್ಬು ಹೆಂಗೆ ಬೆಳಿಬೋದು, ಸೋಯಾಬೀನ್ ಹೆಂಗೆ ಬೆಳಿಬೋದು, ಎಲ್ಲ ನಿಮ್ಗೆ ಸಮಗ್ರ ಮಾಹಿತಿ ಅದ್ರಾಗ ಐತಿ. ಮೊದಲಿನಂಗಂತ ಇಲ್ಲ, ಮೊದಲಿನಂತ ಪರಿಸ್ಥಿತಿ ಇಲ್ಲ. ಇವತ್ತಿನ ಪರಿಸ್ಥಿತಿ ಭಾಳ ಅಪ್ಡೇಟ್ ಐತಿ. ಅದಕ್ಕಾಗಿ ಉನ್ನತ ಬರೇ ನಾವು ಕಬ್ಬಿಗೆ ಒಂದೇ ಬೆನ್ನ ಹತ್ತೋದು ಬೇಡ, ನಾನಾ ರೀತಿಯ ಬೆಳೆಗಳು ಅದಾವ, ಆ ಬೆಳೆಗಳಿಗೆ ಬೆನ್ನ ಹತ್ತೋನು. ಈಗ ನೋಡ್ರಿ, ಹಾರ್ಟಿಕಲ್ಚರ್ದವ್ರು, ಹಾರ್ಟಿಕಲ್ಚರ್ ಇದಾಯ್ತಿರದ ಇಲಾಖೆ. ಈ ಇಲಾಖೆ ಒಳಗ ಸಾಕಷ್ಟು ಇವ್ರದು ಹಣ್ಣಿನ ಫಲವತ್ತತೆಗಳು ಮೊದಲು ಮಾಹಿತಿ ಕೊಡ್ತಾರೆ. ಆದ್ರೆ ಅದ್ರ ಮಾಹಿತಿ ನಾವು ಯಾರೂ ತಗೊಂಡಿಲ್ಲ, ತಗೊಂಡಿಲ್ಲ, ಅವರು ಕೂಡ ಪ್ರಯತ್ನ ಮಾಡಿಲ್ಲ. ಯಾಕೆ ಮಾಡಿಲ್ಲಪ್ಪ ಅಂದ್ರೆ, ಇವರು ಪ್ರಯತ್ನ ಮಾಡಿದ್ರು ಅಂದ್ರೆ ಇವ್ರು ನಮ್ಮನೆಯಲ್ಲಿ ಬ್ಯಾನ್ ದಿನಂಪ್ರತಿ ಕಾಡಕತ್ತಾರ ಅಂತ ಅವ್ರು ಗಪ್ಪದಾರತ್ತ. ಇವತ್ತು ನೋಡ್ರಿ, ಅಗ್ರಿಕಲ್ಚರ್ ಆಫೀಸಿಗೆ ನೀವು ಎಷ್ಟು ಮಂದಿ ವಿಸಿಟ್ ಮಾಡ್ತೀರಿ? ಫೆಸಿಲಿಟಿ ಏನದ ಅಂತ ಎಷ್ಟು ಮಂದಿ ಗೊತ್ತೈತಿ? ಎಷ್ಟು ಮಂದಿ ಗೊತ್ತೈತ್ರಿ? ಇದು ನೋಡ್ರಿ, ಆದ ರೈತ ಸಂಪರ್ಕ ಕೇಂದ್ರ ರೈತರಿಗಾಗಿ ಐತಿ, ರೈತರಿಗೋಸ್ಕರ ಐತಿ. ಆದ್ರೆ ರೈತರು ಯಾರು ಹೋಗ್ತಾರ್ರಿ? ಬಹಳ ಮೇಲೆ ಎನ್ಸು ಮಂದಿ ಅಟ್ಟ ಹೋಗ್ತೈತಿ. ಯಾಕ್ರಿ? ಹೊರಗೆ ನಿಮಗ ರೇಟ ತುಟ್ಟಿಲಿ ಸಿಗೋದಾಗ ಅಲ್ಲಿ ಕಡಿಮೆ ಸಿಗ್ತಿರ್ತೈತಿ. ಅವ್ರ ಕ್ವಾಲಿಟಿ ಚಲೋ ಕೊಡಂಗಿಲ್ಲ, ಇದು ನಾವು ಒಪ್ಕೊಂಡು.
ಕೆಲವೊಂದು ಚಲೋನು ಅದಾವ ಅದ್ರಾಗ. ಈಗ ನಾವು ರೈತ ಸಂಘಟನೆದವ್ರ ರೈತರ ಹೋಗಿ ಅವ್ರನ್ನ ದಬಾವ್ ಹಾಕಿದ್ರ ಅವ್ರು ಯಾಕೆ ಚಲೋ ಚಲೋ ಕ್ವಾಲಿಟಿ ತರಂಗಿಲ್ಲ ಹೇಳ್ರಿ? ತರಬೇಕ. ಅದಕ್ಕೆ ಗೌರ್ಮೆಂಟ್ ಸಬ್ಸಿಡಿ ಐತಿ. ಹೊರಗೆ 100 ರೂಪಾಯಿ ಸಿಗುವ ವಸ್ತು ಇತ್ತಂದ್ರ ಅಲ್ಲಿ ನಮಗ 40ರಿಂದ 50 ರೂಪಾಯಿ ಸಿಗುವಂಥ ವ್ಯವಸ್ಥೆ ಐತಿ. ಈ ವ್ಯವಸ್ಥೆ ಫಾಯ್ದೆ ನಾವ್ ಯಾಕೆ ತಗೋಬಾರ್ದು? ಯಾರು ತೊಗೊಳ್ತಾ ಇರಲಿಲ್ಲ. ಇನ್ನು ಎರಡನೇದು ಹಾರ್ಟಿಕಲ್ಚರ್ ಹೇಳಿ, ಅದ್ರದ್ದು ಯಾರು ಈ ಎಷ್ಟು ಮಂದಿ ನೀವು ಹಣ್ಣಿನ ಗಿಡ ಎಟ್ಟು ಹಚ್ಚಿರಿ ಹೇಳ್ರಿ ನೋಡೋಣ. ಯಾರ್ಯಾರು ಎಷ್ಟು ಹಣ್ಣಿನ ಗಿಡ ಹಚ್ಚಿರಿ ಹೇಳ್ರಿ. ಸಾಗವಾನಿ ಮಾಡ್ರಿ, ಚಂದನ್ ಮಾಡ್ರಿ, ಲಿಂಬು ಗಿಡದ್ ಮಾಡ್ರಿ, ಪಪ್ಪಾಯ ಮಾಡ್ರಿ, ಮತ್ತ ಇವತ್ತಿನ ಡ್ರ್ಯಾಗನ್ ಫ್ರೂಟ್ ಬಂದವು, ಅವ್ನ ಮಾಡ್ರಿ. ಬರೇ ಕಬ್ಬಿನ ಮೇಲೆ ಹತ್ತಬೇಡ್ರಿ. ನೋಡ್ರಿ, ರೈತ ಒಂದ್ ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾರ ಒಂದ್ 10-10 ಗುಂಟೆ ಮಾಡಿ ನೋಡ್ರಿ, ಅದ್ರ ಪ್ರಗತಿ ಕಾಣ್ತೈತಿ. ನಾವು ಒಂದ ಪೀಕ್ ಮಾಡಿದ್ರೆ ಆಗಂಗಿಲ್ಲ. ಭತ್ತ ಎಷ್ಟು ಮಂದಿ ಬೆಳಿತೀವ್ರಿ ನಾವ? ಭಾಳ ವಿರಳ ಅದು. ಈ ಸೈಡ್ ಬರಂಗಿಲ್ಲ ಬ್ಯಾಡ್ರಿ, ಈ ಸೈಡ್ ನಮ್ಮ ಕಡೆ ಬೆಳೆಯವ್ರ ಬೆಳಿಬೇಕಲ್ಲ. ಅದಕ್ಕೂ ಒಂದು ಕಾರಣ ಐತ್ರಿ. ಏನು ಕಾರಣ ಅಂದ್ರೆ ಇವತ್ತಿನ ಪರಿಸ್ಥಿತಿ ಲೇಬರ್ ಶಾರ್ಟೇಜ್, ಕಾರ್ಮಿಕರದ ಬಹಳ ಅಭಾವ ಅಡಚಣೆ ಉಂಟಾಯ್ತು. ಇದು ಒಂದು ಸಮಸ್ಯೆ ಐತಿ. ಪ್ರತಿಯೊಂದು ರಂಗದಾಗ ಪ್ರತಿಯೊಬ್ಬರ ಇವತ್ತು ಒಂದು ಕಂಪನಿ ನಡ್ಸೋದಕ್ರೆ ಒಂದು ಒಕ್ಕಲ್ತನ ನಡ್ಸಕ್ ಆಗಂಗಿಲ್ಲ, ಒಕ್ಕಲ್ತನ ಮೇಂಟೈನ್ ಮಾಡಕ್ ಆಗಂಗಿಲ್ಲ, ಒಂದು ದನ ಮೇಂಟೈನ್ ಮಾಡಕ್ ಆಗಂಗಿಲ್ಲ. ಕಾರಣ ನಾವು ಕೂಡ ಆಲಸ್ಯನ ಹೊಂಡದೇವು. ಇಲ್ಲಿ ಆಲಸ್ಯ ಬಂದಾಗ ಆಕಳ ಕಟ್ರಿ, ಹಾಲು ಉತ್ಪನ್ನ ಆಗ್ತೈತಿ, ಉತ್ಪನ್ನಕ್ಕೆ ರೇಟ್ ಇಲ್ಲ. ಆಕಳದ ಹಾಲು 20 ರೂಪಾಯಿ ಐತ್ರಿ. ಮೊನ್ನೆ ಯಾರು ರೈತರು ಹೇಳ್ರಿ, ಇಲ್ಲಿ 20 ರೂಪಾಯಿ ಐತ್ರಿ. ನಾವು ಕುಡಿಯೋ ನೀರು ತರ್ತೇವೆ 20 ರೂಪಾಯಿ ಕೊಟ್ಟು. ಎಲ್ಲಿ ತಂದು ಜೋಡ್ಸ ಜೋಡ್ಸ ಹೇಳ್ರಿ ಅದಕ್ಕೆ. ಅದಕ್ಕೆ ಪ್ರತಿಯೊಂದು ರಂಗದಾಗ ಬಹಳ ರೈತರಾದ್ರಿಂದ ಬಹಳ ವಿಚಾರ ಮಾಡೋದೈತಿ, ಬಹಳ ತೀಕ್ಷ್ಣತೆಯಿಂದ ಹೋಗೋದೈತಿ. ತೀಕ್ಷ್ಣತೆ ಹೋಗಿದ್ದ ಆದ್ರೆ ನಾವು ಒಂದು ಗುರಿ ಮುಟ್ತೇವೆ ಅನ್ನೋದು.
ದೋಸ್ತ, ಊಟ.
ಏನಪ್ಪ?
ಸಮಾಧಾನದಿಂದ ಕರ್ಕೊಂಡ್ ಬರ್ರಿ ಅವ್ರನ್ನ.
ಎಲ್ಲಿ ಹೋದ ಗೌಡ, ಎಲ್ಲಿ ಹೋದ ನಾವು?
ಅದೇ ರೀತಿಯಾಗಿ ಇನ್ನ ಇದೇನು ನಡ್ದಾವಲ್ಲ, ಈಗೇನು ನಾವು ಸ್ಟ್ರೈಕ್ ಮಾಡೋದೇವು, ಏಕಾಗ ಒಂದ್ ಜನ ಕೇಳ್ರಿ, ಸ್ಟ್ರೈಕ್ ಏನ್ ನಡ್ದವು, ಎದಕ್ ನಡ್ದಾವ? ರೈಟ್. ಏ ಕಾಕ, ಏ ಗಮನ ನಿಂದ.